ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಹುಟ್ಟಬೇಕಾದ್ರೆ ದ್ವೇಷ ಹುಟ್ಕೊಂಡೇ ಹುಟ್ಟಿತು ಭಾರತದ ದ್ವೇಷ ಜೊತೆಗಿನ ದ್ವೇಷವನ್ನು. ಕಾಲು ಕೆರೆದು ಕೆರೆದು ಭಯೋತ್ಪಾದಕರನ್ನ ಕಳಿಸಿ ಅಮಾಯಕರನ್ನ ಕೊಲ್ಲುವ ಕೆಲಸನೂ ಕೂಡ ಮಾಡಿದೆ. ಈಗ ವಿಧಾನಸೌಧಕ್ಕೂ ಇದು ಬಂದಿದೆ. ಹೀಗೆ ಬಿಟ್ಟರೆ ಪಾರ್ಲಿಮೆಂಟ್ವರೆಗೂ ಮುಟ್ಬಿಡ್ಬೋದು. ಕಾಂಗ್ರೆಸ್ನ ತುಕಡೆ ಗ್ಯಾಂಗ್ಗಳಿಗೆ ಬೆಂಬಲ ಕೊಡುವ ನೀತಿಯೂ ಇದಕ್ಕೊಂದು ಕಾರಣ ಇದೆ. ಅತಿಯಾದ ಓಲೈಕೆಯ ಪರಿಣಾಮ ಇವತ್ತು ನಿಮ್ಮದೇ ರಾಜ್ಯಸಭಾ ಸದಸ್ಯನ ಗೆಲುವಿನ ಸಂದರ್ಭದಲ್ಲಿ ವಿಧಾನಸೌಧದ ಒಳಗೆ ಬಂದು ಜೈಕಾರ ಹಾಕ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿಲ್ಲ. ತಕ್ಷಣ ಕ್ರಮ ಆಗಬೇಕು, ನಾವು ನಿಮ್ಮ ವಿರುದ್ಧನೇ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ರಾಜ್ಯಸಭೆ ಚುನಾವಣೆ ಫಲಿತಾಂಶ ಘೋಷಣೆ ನಂತರ ಕಾಂಗ್ರೆಸ್ನ ಮೂರು ಜನ ರಾಜ್ಯಸಭಾ ಚುನ ಸದಸ್ಯರು ಚುನಾವಣೆಯಲ್ಲಿ ಗೆದ್ದ ನಂತರ ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಪಾಕಿಸ್ತಾನ ಹುಟ್ಟಿದ್ದೇ ಭಾರತವನ್ನು ತುಂಡರಿಸಿ, ಹುಟ್ಟಬೇಕಾದ್ರೆ ದ್ವೇಷ ಹುಟ್ಕೊಂಡೇ ಹುಟ್ಟಿತು ಭಾರತದ ದ್ವೇಷ ಜೊತೆಗಿನ ದ್ವೇಷವನ್ನು. ಹುಟ್ಟು ಹಿಂದೂಗಳ ಮಾರಣ ಹೋಮದಿಂದಲೇ ಪ್ರಾರಂಭ ಆಯಿತು. ಕೋಟ್ಯಾಂತರ ಜನ ನಿರ್ವಸಿತರಾದರೂ ಲಕ್ಷಾಂತರ ಜನ ತಮ್ಮ ಪ್ರಾಣ, ಆಸ್ತಿ, ಮಾನ ಎಲ್ಲವನ್ನೂ ಕಳ್ಕೊಳ್ಬೇಕಾಯ್ತು. ಪಾಕಿಸ್ತಾನ ಹುಟ್ಟಿ ಕೆಲವೇ ದಿನಗಳ ಮೇಲೆ ಭಾರತದ ಮೇಲೆ ಆಕ್ರಮಣ ಮಾಡಿದ್ರು. ಇವತ್ತು ಮೂರನೇ ಒಂದು ಭಾಗ ಕಾಶ್ಮೀರ ನಮ್ಮ ಜೊತೆಗಿಲ್ಲ. ಕಾಲು ಕೆರೆದು ಕೆರೆದು ಅರವತ್ತೈದು ನಲವತ್ತೆಂಟರಲ್ಲಿ, ಅರವತ್ತೈದರಲ್ಲಿ, ಎಪ್ಪತ್ತೊಂದರಲ್ಲಿ, ತೊಂಬತ್ತೆಂಟರಲ್ಲಿ ಈಗ ನಿರಂತರವಾಗಿ ಯುದ್ಧ ಮಾಡೋದು ಮಾತ್ರ ಅಲ್ಲ, ಭಯೋತ್ಪಾದಕರನ್ನ ಕಳಿಸಿ ಅಮಾಯಕರನ್ನ ಕೊಲ್ಲುವ ಕೆಲಸನೂ ಕೂಡ ಮಾಡಿದೆ. ನಮ್ಮ ಸೈನಿಕರನ್ನ ಮೋಸದಿಂದ ಅಪಹರಿಸಿಕೊಂಡಿದೆ. ಅಂಥ ಪಾಕಿಸ್ತಾನದ ಪರವಾಗಿ ಈ ದೇಶದೊಳಗೆ ಇದ್ದು ಘೋಷಣೆ ಕೂಗ್ತಾರೆ ಅಂತ ಹೇಳಿದ್ರೆ ಇದು ಅಕ್ಷಮ್ಯ ಅಪರಾಧ. ಎಲ್ಲೋ ಕಾಶ್ಮೀರದ ಕಣಿವೆಯಲ್ಲಿ ಕೇಳ್ತಾ ಇದ್ದಂಥ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಅದು ಫ್ರೀಡಂ ಪಾರ್ಕ್ವರೆಗೂ ಬಂತು ಕಳೆದ ಹಿಂದೆ. ಮೊನ್ನೆ ಬೆಳಗಾಂನಲ್ಲಿ ಕಾಂಗ್ರೆಸ್ ಗೆದ್ದಾಗ ಬೆಳಗಾಂನಲ್ಲಿ ಗೆಲುವಿನ ಸಂಭ್ರಮೋತ್ಸವದ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದರು. ಈಗ ವಿಧಾನಸೌಧಕ್ಕೂ ಇದು ಬಂದಿದೆ. ಹೀಗೆ ಬಿಟ್ಟರೆ ಪಾರ್ಲಿಮೆಂಟ್ವರೆಗೂ ಮುಟ್ಬಿಡ್ಬೋದು. ಬಹುಶಃ ಕಾಂಗ್ರೆಸ್ ಬೆಂಬಲಿಸೋರು ಇಂಥವರೇ ಇರಬೇಕು ಅಂತ ಅನಿಸುತ್ತೆ. ಕಾಂಗ್ರೆಸ್ನ ತುಕಡೆ ಗ್ಯಾಂಗ್ಗಳಿಗೆ ಬೆಂಬಲ ಕೊಡುವ ನೀತಿಯೂ ಇದಕ್ಕೊಂದು ಕಾರಣ ಇದೆ. ಅತಿಯಾದ ಓಲೈಕೆಯ ಪರಿಣಾಮ ಗೆಲುವನ್ನು ಸಂಭ್ರಮಿಸೋದ್ರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಜೊತೆಗೆ ಸಂಭ್ರಮಿಸುವಂಥ ಸ್ಥಿತಿಗೆ ಅವ್ರು ಬಂದುಬಿಟ್ಟಿದ್ದಾರೆ. ಇದನ್ನು ಗಂಭೀರವಾಗಿ ತಗೊಳ್ಬೇಕು, ಅವ್ರ ಮೇಲೆ ತಕ್ಷಣ ಕ್ರಮ ಜರುಗಿಸಬೇಕು. ಇಲ್ಲದೇ ಇದ್ದರೆ ಈ ಸರ್ಕಾರವೂ ಪಾಪಿ ಪಾಕಿಸ್ತಾನಿಗಳ ಪರವಾಗಿ ನಿಂತಿದೆ ಅಂತ ನಾವು ಭಾವಿಸಬೇಕಾಗತ್ತೆ.
ಭಯೋತ್ಪಾದಕರಿಗೆ ಬೆಂಬಲ ಕೊಡ್ತಾ ಇದೆ ಅಂತ ನಾವು ಭಾವಿಸಬೇಕಾಗತ್ತೆ. ಇದೇ ಕಾಂಗ್ರೆಸ್ಸಿಗರು ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಸಾಕ್ಷ್ಯ ಕೇಳಿದ್ರು. ಇದೇ ಕಾಂಗ್ರೆಸ್ಸಿಗರು ಪುಲ್ವಾಮಾ ದಾಳಿಯ ಸಂಬಂಧಿಸಿದಂತೆ ಅಡ್ಡ ಮಾತಾಡಿದ್ರು. ಇವತ್ತು ನಿಮ್ಮದೇ ರಾಜ್ಯಸಭಾ ಸದಸ್ಯನ ಗೆಲುವಿನ ಸಂದರ್ಭದಲ್ಲಿ ವಿಧಾನಸೌಧದ ಒಳಗೆ ಬಂದು ಜೈಕಾರ ಹಾಕ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿಲ್ಲ. ತಕ್ಷಣ ಕ್ರಮ ಆಗಬೇಕು. ಕ್ರಮ ಮಾಡದೇ ಇದ್ದರೆ ಈ ಪಾಪಿಗಳ ಜೊತೆಗೆ ನೀವು ಸೇರಿದ್ದೀರಿ ಅನ್ನುವಂಥ ಪಾಪ ನಿಮಗೆ ಸುತ್ತಕೊಳ್ಳುತ್ತೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ತಕ್ಷಣ ಆಕ್ಷನ್ ತಗೊಳ್ಳದೇ ಇದ್ದರೆ ನಾವು ನಿಮ್ಮ ವಿರುದ್ಧನೇ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.